ಎಲ್ಲಾ ವಿಚಾರಕ್ಕೂ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅವ್ರ ಸ್ಟೇಟ್ಮೆಂಟ್ ಇವತ್ತೆಲ್ಲಿದೆ? ಸಿ ಟಿ ರವಿಯವರು ನಮ್ಮೆಲ್ಲರಿಗೂ ನಮ್ಮ ಎಲ್ಲಾ ವಿಚಾರಗಳು ಅವರು ಬಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಇವತ್ತು ಸಿ ಟಿ ರವಿ ಬಾಯಿ ಕಟ್ಕೊಂಡು ಕೂತಿದ್ದಾರೆ. ವಿಜಯೇಂದ್ರ ಅವರು ನಮಗೆ ನಾಲಾಯಕ್ ಇದು ಸಿಎಂ, ನಾಲಾಯಕ್ ಮಂತ್ರಿಗಳು ಅಂತ ಬಂದು ಸ್ಟೇಟ್ಮೆಂಟ್ ಮಾಡಿದ್ರು. ಆದ್ರೆ ಇಂಥ ವಿಚಾರದಲ್ಲಿ ಅವ್ರು ಯಾಕೆ ಆ, ಒಂದು ಅವರ ನಾಯಕತ್ವವನ್ನ ಪ್ರದರ್ಶನ ಮಾಡ್ತಾ ಇಲ್ಲ? ಅವ್ರು ಯಾಕೆ ರೈಸಿಂಗ್ ಅಬೌವ್ ಪಾಲಿಟಿಕ್ಸ್ ಯಾಕೆ ಕಂಡಮ್ ಮಾಡಿಲ್ಲ? ಇದೆಲ್ಲ we should rise above politics ಅಲ್ವಾ? ಒಂದು ಪಾಲಿಟಿಕ್ಸ್ ಬಿಟ್ಟು ಮಾತಾಡುವಂತ ವಿಚಾರ ಇದು. ಯಾಕೆ ಇವರೆಲ್ಲ ಮಾತಾಡ್ತಾ ಇಲ್ಲ? ಮುಖ್ಯವಾಗಿ ಯತ್ನಾಳ್ ಅವರು ಸ್ವಯಂ ಆ, ಘೋಷಿತ ಅಪೋಸಿಷನ್ ಲೀಡರ್ ಅವರು, ಅವ್ರು ಯಾಕೆ ಮಾತಾಡ್ತಾ ಇಲ್ಲ? ಅಶೋಕ್ ಅಣ್ಣನವ್ರು ಯಾಕೆ ಮಾತಾಡ್ತಾ ಇಲ್ಲ? ಈ ಪ್ರಶ್ನೆಗಳೆಲ್ಲ ನಮ್ಗೆ ಹೆಣ್ಮಕ್ಳಿಗೆ ಬರ್ತಾ ಇದೆ. ಎಲ್ಲಾ ವಿಚಾರದಲ್ಲೂ ನೀವು ಮಾತಾಡ್ತೀರಾ, ಎಲ್ಲಾ ವಿಚಾರದಲ್ಲೂ ನೀವು ಬಂದು ಟೀಕೆ ಟಿಪ್ಪಣಿ ಮಾಡ್ತೀರಾ. ಒಂದು ದೇವಸ್ಥಾನಕ್ಕೆ ಕುಂಕುಮ ಇಟ್ಕೊಂಡು ಹೋಗಿಲ್ಲ ಅಂದ್ರೆ ಪ- ಹೇಳ್ತೀರಾ, ಒಂದು ಚಪ್ಪಲಿ ಹಾಕೊಂಡೆಲ್ಲ ಹೋದ್ರು ಅಂದ್ರೂ ಮಾತಾಡ್ತಾರೆ. ಹೆಣ್ಮಕ್ಳ ವಿಚಾರದಲ್ಲಿ where are you rising above politics? Where are you rising above political lines? ನೀವೆಲ್ಲ ಅಧಿಕಾರದಲ್ಲಿದ್ದವರು, ಮಂತ್ರಿಗಳಾದವರು, ನೀವು ಇದು ಮುಖ್ಯಮಂತ್ರಿಗಳಾದವರು, ಎಲ್ಲ ಹುದ್ದೆಗಳನ್ನ ಅನುಭವಿಸಿದವರು. ನಿಮ್ಗೆ ಗೊತ್ತಿದೆ, ಈ ರಾಜ್ಯದ ಪರಿಸ್ಥಿತಿ ಗೊತ್ತಿದೆ. ಈ ರಾಜ್ಯದಲ್ಲಿ ಆಗ್ತಾ ಇರುವಂತ ಒಂದು ಏನು ಆ, ಈ ಒಂದು ವಿಡಿಯೋಸ್ ನ ಒಂದು ರಿವರ್ ಫ್ಲೋ ಆಗ್ತಾ ಇರೋದನ್ನ ನೋಡ್ತಾ ಇದ್ರು. ಇದ್ರ ಬಗ್ಗೆ ಯಾಕೆ ಯಾರು ಮಾತಾಡ್ತಾ ಇಲ್ಲ? ಅಟ್ಲೀಸ್ಟ್ ಒಂದು ಬಂದು ಒಂದು ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ. ಕುಮಾರಸ್ವಾಮಿ ಅವರು ಬಂದು ಒಂದು he should apologise for what has happened. ಅವ್ರು ಚೀಫ್ ಮಿನಿಸ್ಟರ್ ಆದಂತವ್ರು, ಮುಖ್ಯಮಂತ್ರಿಗಳು, ಒಂದು ಮಾಜಿ ಮುಖ್ಯಮಂತ್ರಿಗಳ ಜವಾಬ್ದಾರಿ ಇಲ್ವಾ? ಪ್ರಧಾನಮಂತ್ರಿಗಳಿಗೆ ಇದಕ್ಕೆ ಇದಕ್ಕೆ ಅಪಾಲಜಿ ಮಾಡ್ಕೊಂತಾರ? ಹೌದು, ನಾವು ತಪ್ಪು ಮಾಡಿದ್ವಿ, ಜೆಡಿಎಸ್ ಜೊತೆ ಅಲಯನ್ಸ್ ಮಾಡಿ ತಪ್ಪು ಮಾಡಿದ್ವಿ ಅಂತ ಹೇಳ್ತಾರ? ಹೆಣ್ಮಕ್ಳನ್ನ ಈ ತರ ಪೀಡಿಸುವಂತ ಒಂದು ಕಾಮ ಕರ್ಮಕಾಂಡ ಮಾಡುವಂತ ಕಾಮಕಾಂಡ ಮಾಡುವಂತ ಪ್ರಜ್ವಲ್ ರೇವಣ್ಣ ಅವ್ರ ವಿರುದ್ಧ ಮಾತಾಡ್ತಾರ? ಈ ಪ್ರಶ್ನೆಗಳನ್ನ ದಯವಿಟ್ಟು ನೀವು ಮಾಧ್ಯಮದವರು ನಮ್ ನಿಮ್ಮ ಮೂಲಕನೇ ಕೇಳ್ಬೇಕು. ಯಾಕಂದ್ರೆ ನಮ್ಮ ನಾವು ಪ್ರಶ್ನೆಗಳು ಕೇಳಿದ್ರೆ ಅವ್ರು ಕೇಳಿ ಉತ್ತರ ಕೊಡೋದಿಲ್ಲ. ನೀವು ಕೇಳ್ಬೇಕು ಈ ಪ್ರಶ್ನೆಗಳನ್ನ. ಬೇರೆ ಎಲ್ಲ ಪ್ರಶ್ನೆ ಬಿಟ್ಟು ದಯವಿಟ್ಟು ಯತ್ನಾಳ್ ಅವ್ರನ್ನ ಕೇಳಿ, ಸಿ ಟಿ ರವಿ ಅವ್ರನ್ನ ಕೇಳಿ, ಶೋಭಕ್ಕ ಅವ್ರನ್ನ ಕೇಳಿ, ಅಶೋಕ್ ಅವ್ರನ್ನ ಕೇಳಿ, ಯಡಿಯೂರಪ್ಪನ ಮಗನಾದಂತ ವಿಜೇಂದ್ರನ ಕೇಳಿ, ಯಡಿಯೂರಪ್ಪನವ್ರನ್ನ ಕೇಳಿ, ಕುಮಾರಸ್ವಾಮಿ ಕೇಳಿ. ಕುಮಾರಸ್ವಾಮಿ ಪ್ರತಿಯೊಂದಕ್ಕೂ ಹೇಳ್ತಾರೆ, ಪ್ರತಿಯೊಂದಕ್ಕೂ ಯಾವ್ದಾದ್ರು ಒಂದು ಟಕ್ಕರ್ ಕೊಡ್ತಾರೆ, ಏನಾದ್ರೂ ಒಂದು ಹೇಳ್ತಾರೆ. ಇದನ್ನ ಕೇಳಿ, ಇದ್ರ ಬಗ್ಗೆ ಮಾತಾಡುವಂತ ಒಂದು ಮನಸ್ಥಿತಿ ಅವ್ರಿಗಿರ್ಬೇಕು. He should rise above politics when it comes to women issues. ಇದು ಸಿಂಪಲ್ ಇಶ್ಯೂ ಅಲ್ಲ. ನಿಮ್ಗೆಲ್ಲ ಒಂದು ಸಿಂಪಲ್ ಇಶ್ಯೂ ಆಗಿ ಕಾಣ್ಬೋದು. ಇದು ಬಹಳ ಒಂದು ತುಂಬಾ ಒಂದು ಸೆನ್ಸಿಟಿವ್ ಇಶ್ಯೂ. ನಾವು ಪ್ರತಿದಿನ ನಮ್ಗೆ ಆ ಫೋಟೋಸ್ ನೋಡ್ತಾ ಇರ್ಬೇಕಾದ್ರೆ ಫೇಸ್ಬುಕ್ ನಲ್ಲಿ ಒಂದೇ ಅನ್ಸುತ್ತೆ, ಈ ಹೆಣ್ಮಕ್ಳ ಜೀವನ ಏನಾಗುತ್ತೆ ನೆಕ್ಸ್ಟ್? ಈ ಹೆಣ್ಮಕ್ಳನ್ನ ಎಲ್ಲ ಬೀದಿ ಪಾಲ್ ಮಾಡಿದ್ದೀರಾ, ಅವ್ರನ್ನೆಲ್ಲ ಬೀದಿಗೆ ತಗೊಂಡು ನಿಲ್ಸಿದ್ದೀರಾ. ಎಷ್ಟು ಜನ ಹೆಣ್ಮಕ್ಳ ಮಾಂಗಲ್ಯ ಕಸುವ ಕಸಿಯುವಂತ ಕೆಲಸ ಮಾಡಿದಾರೆ. ಇವತ್ತು ಕೇಳಬೇಕು ಪ್ರಧಾನಮಂತ್ರಿ ಅವ್ರನ್ನ, ಯಾರು ಮಾಂಗಲ್ಯ ಕಸಿಯುವಂತ ಕೆಲಸ ಮಾಡಿರೋದು ಅಂತ ಹೇಳ್ಬಿಟ್ಟು. ಅವ್ರು ಯಾರಾದ್ರೂ ಹೆಂಡತಿ ಆಗಿರ್ಬೇಕು, ಮಗಳಾಗಿರ್ಬೇಕು, ಸೊಸೆ ಆಗಿರ್ಬೇಕು, ಅವ್ರ ಜೀವನ ಏನಾಗುತ್ತೆ ಅಂತ ಒಂದು ಪ್ರಶ್ನೆನೂ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನಾವ್ ಯಾವ ತರ ಒಂದು ನಿಜವಾದ ಒಂದು ಸಿವಿಲ್ ಸೊಸೈಟಿ ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ದಯವಿಟ್ಟು ಒಂದೇ ರಿಕ್ವೆಸ್ಟ್ ನಮ್ಮಲ್ಲಿ, ದಯವಿಟ್ಟು ನೀವು ಪ್ರಶ್ನೆಗಳನ್ನ ಕೇಳಿ ಬಿಜೆಪಿ ಅವ್ರಿಗೆ. ಈ ವಿಚಾರದಲ್ಲಿ ನೇರವಾದಂತ ಪ್ರಶ್ನೆಗಳು ಕೇಳುವಂತ ಜವಾಬ್ದಾರಿ ನಿಮ್ಗೂ ನಿಮಗೂ ನಮಗೂ ಇದೆ, ನಿಮಗೂ ಸಹ ಇದೆ. ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಆ, ಆ, ನಮ್ಮ ಮಹಿಳಾ ಆಯೋಗದ ಆ, ಇದು ಅಧ್ಯಕ್ಷರಾದಂತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಹೇಳ್ದಂಗೆ ಒಂದು ಎಸ್ ಐ ಟಿ ಒಂದು ರಚಿಸಿದ್ದಾರೆ. ಅವ್ರಿಗೆ ಈ ಒಂದು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನ ನಾವು ಸ್ವಾಗತಿಸ್ತೀವಿ ಆಸ್ ವಿಮೆನ್.